ಹಾಯ್ ಪಾಪ, ಹುಟ್ಟುಹಬ್ಬದ ಶುಭಾಶಯಗಳು. ಫೈನಲಿ ನಾನು ವೆಯ್ಟ್ ಮಾಡಿದ ದಿನ ಬಂತು. Happy birthday Sanchari Sunil. Sanchari Sunil ಅವರೇ, ನೀವು ಯಾವಾಗಲೂ ಖುಷಿಯಾಗಿರಿ. ನಿಮ್ಮ ಸಕ್ಸಸ್ ಇನ್ನೂ ದೊಡ್ಡದಾಗಲಿ. ನೀವು ಯಾವಾಗಲೂ ಟಾಪಲ್ಲಿ ಇರಬೇಕು. ಸಂಚಾರಿ ಸುನೀಲ್ ಅಂದರೆ ಒಂದು ಬ್ರ್ಯಾಂಡ್ ಒಂದಲ್ಲ ಒಂದು ದಿನ ಕ್ರಿಯೇಟ್ ಆಗೇ ಆಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ಅಂತ ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಟೈಮ್ ಹಿಡಿಯೋದ್ರಲ್ಲಿ ಸಕ್ಸಸ್ ಇದ್ದೇ ಇರುತ್ತೆ. ಎಷ್ಟೇ ಟೈಮ್ ಎಷ್ಟು ಕಷ್ಟ ಫೇಸ್ ಮಾಡಿದ್ದೀರಾ, ಅದಕ್ಕೆಲ್ಲ ಒಂದಲ್ಲ ಒಂದಿನ ಶ್ರಮ ಸಿಕ್ಕೇ ಸಿಗುತ್ತೆ, ಆಯಿತಾ? ಮತ್ತೇನು ಗೊತ್ತಾ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನಿಮ್ಗೊಂದು ಕ್ಯೂಟ್ ಸರ್ಪ್ರೈಸ್ ಇದೆ, ಇಲ್ಲಿ ನೋಡೋಣ ಬನ್ನಿ.
ಹ್ಯಾಪಿ ಬರ್ತ್ಡೇ ಸುನಿಲ್ ಅಣ್ಣ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸುನೀಲ್ ಕುಮಾರ್ಗೆ. 100 ವರ್ಷ ಚೆನ್ನಾಗಿ ನಗ್ನಗ್ತಾ ಖುಷಿಯಾಗಿ ಬಾಳಲಿ.
ಇವತ್ತು ತುಂಬ ಮುಖ್ಯವಾದ ದಿನ, ನಮ್ಮ ಸಂಚಾರಿ ಸುನಿಲ್ ಅವರ ಹುಟ್ಟಿದಬ್ಬ. ವಿಶ್ ಹ್ಯಾಪಿ ಬರ್ಡೇ ಬಾವ. ಇದೇ ಥರ ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ, ನಿಮ್ಮ ಕನಸೆಲ್ಲ ನೆನಸಾಗ್ಲಿ ಅಂತ ಬಯಸ್ತೀನಿ. ಇನ್ನೊಂದ್ಸರಿ ವಿಶ್ ಹ್ಯಾಪಿ ಬರ್ಡೇ ಅಷ್ಟೇ.
ಏ ಸುನೀಲ, ಹ್ಯಾಪಿ ಬರ್ತ್ಡೇ. ಲೇ ಮಿಂಡ್ರಿ, ನನ್ನ ಹತ್ರನೇ ಮುನ್ಸ್ಕೊಂತೀಯಲ್ವಾ? ಎಷ್ಟು ದಿನ ಮುನ್ಸ್ಕೊಂತೀಯ? ಎದುರು ಸಿಗಾಕೊಡೋರ್ಗು ಒಂದಿನ ನೀನು ಸಿಗಾಕೊ, ನಿನ್ಗಿದೆ ಮಾರಿ ಹಬ್ಬ. ಹೋಗ್ಲಿ ಬಿಡು, ಕೋಪ ಮಾಡ್ಕೊಳ್ಳಲ್ಲ. Happy birthday. ನೀನಂತೂ ನನ್ನ ಬರ್ಡೇಗೆ ವಿಶ್ ಮಾಡಿಲ್ಲ ನೋಡ್ಬಿಟ್ಟು, ನಾನು ನಿನ್ನ ಬರ್ಡೇಗೆ ವಿಶ್ ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಿಂಡ್ರಿ.
ಹಾಯ್ ಅಣ್ಣ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿ ರೈಡೆಲ್ಲ ಮಾಡಿಕೊಂಡು ಮಸ್ತಾಗಿರಿ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ. ನೀವು ಮಾಡೋ ಕೆಲಸದಲ್ಲೆಲ್ಲ ಚೆನ್ನಾಗಿ ಸಕ್ಸಸ್ ಸಿಗಲಿ. ಬೇಗ ಬೇಗ ಮದುವೆ ಊಟ ಹಾಕಿಸಿ ಮದುವೆಗೆ ಬರಬೇಕು. ನಾವು ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ಕೋಬೇಕು. ಬೇಗ ಹೇಳಿ, ಮದುವೆ ಒಂದು ತಿಂಗಳು ಅನ್ನೋಗ್ಲೇ ಹೇಳಿ, ಆಯಿತಾ? ಲವ್ you so much ಅಣ್ಣ. ಹಾಯ್.
ಸಂಚಾರಿ ಸುನೀಲ್ ಅವ್ರಿಗೆ happy birthday. I mean my ಮಚ್ಚ. ಯಾವಾಗಲೂ ನಗ್ನಗ್ತಾ ಇರು ಮಚ್ಚಿ, ಸಾಕು. ಆಮೇಲೆ ಪಾರ್ಟಿಗೆ ಮಿಸ್ ಮಾಡ್ಬಿಟ್ಟಿಯಪ್ಪ, ಫೋನ್ ಮಾಡು.
ಹ್ಯಾಪಿ ಬರ್ಡೇ ಸುನಿಲ್ ಬ್ರೋ. ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿ 100 ಕಾಲ ಸಂತೋಷವಾಗಿರಿ.
Wish you many more happy returns of the day Sanchari Sunil bro. ನಿಮ್ದೇನೇನು ಕನಸುಗಳಿದೆಯೋ ಅದೆಲ್ಲ ನನಸಾಗಲಿ. ಇನ್ನೂ ದೊಡ್ಡ ಮಟ್ಟದಲ್ಲಿ ಟ್ರಾವೆಲಿಂಗ್ ಮಾಡ್ತೀರಾ, ಬೆಳೀತಿದ್ದೀರಾ, ಇನ್ನೂ ಬೆಳೀತೀರಾ ಕೂಡ.
ಹಾಯ್ ಸಂಚಾರಿ ಸುನಿಲ್, ಹುಟ್ಟುಹಬ್ಬದ ಶುಭಾಶಯಗಳು.
Basu, wish you happy birthday. God bless you. ದೇವರು ನಿಮಗೆ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಡಲಿ ಅಂತ ಹೇಳ್ತಾ, ಆ್ಯಂಡ್ ಪ್ರತಿ ವರ್ಷವೂ ಇನ್ನೂ ಚೆನ್ನಾಗಿ ಬೆಳೀರಿ, ಇನ್ನೂ ಬೆಳೀರಿ. ರೈಡ್ಸ್ ಎಲ್ಲ ಹೋಗ್ತಾ ಇರೋಣ. So once again wish you happy many returns of the day.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸಂಚಾರಿ ಸುನೀಲ್ ಅವರೇ. ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಸ್ಸು, ಆರೋಗ್ಯ, ಧನಧಾನ್ಯ, ಸಂಪತ್ತು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ಹಾಗೂ ನೀವು ಇದೇ ವರ್ಷ ಏನೇನು ಅಂದುಕೊಳ್ಳುತ್ತೀರೋ ಎಲ್ಲವನ್ನು ಸಾಧಿಸಲು ನಿಮಗೆ ಶಕ್ತಿ, ಧ್ಯೇಯ ಕೊಟ್ಟು ನಿಮ್ಮ ಬೆನ್ನೆಲುಬಲ್ಲಿ ತಾಯಿ ಚಾಮುಂಡೇಶ್ವರಿ ನಿಲ್ಲಲಿ ಎಂದು ನಾನು ಆಶಿಸುತ್ತೇನೆ. ಹಾಗೂ ಇದೇ ರೀತಿ 100 ವರ್ಷ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಬಾಳಿ ಎಂದು ಆಶಿಸುತ್ತೇನೆ. ಜೈ Shriram. Once again happy birthday.
Sunil ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ. ಇದೇ ಥರ ರೈಡ್ಸ್ ಮಾಡ್ತಾ ಇರೋಣ, ಹಾಗೆ ಇಡೀ ಇಂಡಿಯಾ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ತೀನಿ.
ಸುನಿಲಣ್ಣ, ಹ್ಯಾಪಿ ಬರ್ಡೇ. ನಿಮ್ಮ ಕನಸೆಲ್ಲ ನನಸಾಗಲಿ, ಖುಷಿಯಾಗಿರಿ.
ವಿಶ್ ಹ್ಯಾಪಿ ಬರ್ಡೇ ಅಣ್ಣ. ಯಾವಾಗಲೂ ಖುಷಿಯಾಗಿರಿ. ಹಿಂಗೆ ನಿಮ್ಮ ಸಕ್ಸಸ್ ಗ್ರೋ ಮೇಲೆ ಗ್ರೋ ಆಗ್ತಾ ಇರಲಿ. ನಿಮ್ಮ ಗೋಲ್ನ ಬೇಗ ರೀಚ್ ಔಟ್ ಆಗಲಿ. ಬೇಗ ಮದುವೆ ಆಗಿ ನೀವು ಸಿಂಧು ಅಕ್ಕ. ನಮ್ಮನ್ನು ಮದುವೆಗೆ ಕರೀರಿ. ತುಂಬ ಖುಷಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಬಾ. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ನಿಮ್ಮ ಕನಸೆಲ್ಲ ನನಸಾಗಲಿ, ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗಲಿ. ಜಾಸ್ತಿ ಕೆಗಟ್ಟಲೆ ಫಾಲೋವರ್ಸ್ ಆಗಿ ಮಿಲಿಯನಿಗೆ ರೀಚ್ ಆಗಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಬಾವಾ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಭಾವ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ.
ಹುಟ್ಟುಹಬ್ಬದ ಶುಭಾಶಯಗಳು ಸುನಿಲಣ್ಣ. ಆ ದೇವರು ನಿಮಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. Once again happy birthday.
ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ ಸಂಚಾರಿ ಸುನೀಲ. ಮೊದಲಿಗೆ ಇವತ್ತು ನನ್ನ ಬರ್ತಡೆಗೆ ಯಾರ್ಯಾರು ವಿಶ್ ಮಾಡಿದ್ರು ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಿದ್ದೀನಿ. ಯಾಕಂತಂದರೆ ಮುಖ ನೋಡದೇ ಇರೋ ಎಷ್ಟೋ ಜನ ಸ್ನೇಹಿತರು, ಮುಖ ನೋಡಿ ಪರಿಚಯ ಆಗಿರೋ ಎಷ್ಟೋ ಜನ ಸ್ನೇಹಿತರು, ನನ್ನ ಬಂಧುಗಳೆಲ್ಲ ಬಳಗ ಅಲ್ಲ, ಜೊತೇಲಿ ಹುಟ್ಟಿಲ್ಲ ಏನಿಲ್ಲ, ಆದರೂ ನನ್ನ ಅಣ್ಣ ತಮ್ಮದಿರಿಗಿಂತ ಹೆಚ್ಚಾಗಿ ನನಗೆ ಇವತ್ತು ವಿಶ್ ಮಾಡಿದ್ದೀರಾ. ನನ್ನ ಹುಟ್ಟುಹಬ್ಬದ ದಿನವನ್ನು ನೆನ್ಪಿಟ್ಕೊಂಡು ವಿಶ್ ಮಾಡೋದು, ಸ್ಟೋರಿಗೆ ಹಾಕೋದು, ಇಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ, ಇಲ್ಲ ನನ್ನ ವಾಟ್ಸಪ್ನಲ್ಲಿ ವಿಶ್ ಮಾಡಿದ್ದೀರಾ.
ಎಲ್ಲ ನಿಂತ್ಕೊಂಡಪ್ಪ, ಬಾ ಬನ್ನಿ. ಶಶಾಂಕ್ ಎಲ್ಲ ತಗೊಂಡ್ರೆ ಬಾ ಬಾ. ಗಾಡಿಕಿನ ಇರ್ಲಿ ಬಾ, ಯಾರು ಎತ್ಕೋತಾರೆ? ಆಫ್ ಮಾಡ್ಬಿಟ್ಟು ಬಾ, ಆಫ್ ಮಾಡು, ಆಫ್ ಮಾಡು.
ನಾನು ಏಳೇಳು ಜನ್ಮಕ್ಕೂ ನಿಮಗೆ ಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ ಈ ಬ್ಲಾಗ್ ಮುಖಾಂತರ.
ಆಫ್ ಆಗಿಲ್ಲ, ಲೈಟ್ ಆನಲ್ಲಿದೆ.
ಈ ಬ್ಲಾಗ್ನ ಮಾಡ್ತಿರೋ ಒಂದು ಉದ್ದೇಶ ಏನಂತಂದರೆ, ನಿಮ್ಮ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ತಿಳಿಸೋಕ್ಕೋಸ್ಕರ ಈ ಬ್ಲಾಗ್ ಮಾಡ್ತಿದ್ದೀನಿ.
ಕೀ ಎತ್ಕೊಂಡ್ರು ಆಫ್ ಆಗ್ತಿಲ್ಲ.
ಹಾಗೆ ನಾನು ಇವತ್ತಿನ ಈ ನನ್ನ ಆಗಸ್ಟ್ 24 ನನ್ನ ಬರ್ತಡೇ ದಿನವನ್ನು ಒಂದು Anathaasrama ಕ್ಕೋಸ್ಕರ ಮುಡುಪಾಗಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಡಿ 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 ನಡಿ. ಇದೇನಾ Anathaasrama?
ಫ್ರೆಂಡ್ಸ್ ಜೊತೆ ಹೋಗಿ ಔಟಿಂಗ್ ಹೋಗೋದು, ಅಥವಾ ಇಲ್ಲ ಒಂದು ರೈಡ್ ಹೋಗೋದು, ಅಥವಾ ಎಲ್ಲರ ಜೊತೆ ಸೇರಿ ಒಂದು ಪಾರ್ಟಿ ಮಾಡೋದಾಗಲಿ, ಕೇಕ್ ಕಟ್ ಮಾಡಿ ವೇಸ್ಟ್ ಮಾಡೋದಾಗಲಿ, ಅದ್ಯಾವುದು ಕೂಡ ನಾನು ಇವತ್ತು ಮಾಡ್ತಿಲ್ಲ.
ಈ ಕಡೆನೇ, ಈ ಕಡೆನಾ? ಹಾಂ ನಡಿ ನಡಿಲ್ಲನಾ?
ಯಾಕಂತಂದರೆ ಇವತ್ತು ನನ್ನ ಕಾನ್ಸೆಪ್ಟು ಒಂದು Anathaasrama ನೋಡಿದ್ದೀನಿ, ಅದ್ರ ಅದರ ಲೊಕೇಶನ್ ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಆಶ್ರಮದ ಲೊಕೇಶನ್ ಬಂದು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಯೂನಿವರ್ಸಿಟಿಯಿಂದ ದೊಡ್ಡ ಬಸ್ತಿಗೆ ಹೋಗ್ತೀವಲ್ಲ ಆ ರಸ್ತೆಯಲ್ಲಿ ಉಲ್ಲಾಳ ಹತ್ರ ಬರುತ್ತೆ. ಲೊಕೇಶನ್ ಕೂಡ ನಾನು ಕೆಳಗಡೆ ಕೊಟ್ಟಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಯಾರಾದರೂ ಸಹಾಯ ಮಾಡಬೇಕು ಅಂದರೆ ಮಾಡ್ಬೋದು. ಬಟ್ ಇದೊಂದು ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಅಲ್ಲ, ನನ್ನ ಬರ್ತಡೇಗೋಸ್ಕರ ಮಾಡ್ತಿರೋ ವೀಡಿಯೋ. ಆ ಬಡ ಮಕ್ಕಳಿಗೆ ಸ್ವಲ್ಪ ನನ್ನ ಕೈಲಾದಷ್ಟು ಒಂದು ಅಳಿಲು ಸೇವೆ ಮಾಡೋಣ ಅಂತ ಅಲ್ಲಿಗೆ ಹೊರಟಿದ್ದೀನಿ. ಬನ್ನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ. ನನ್ನ ಬರ್ತಡೇಗೆ ವಿಶ್ ಮಾಡಿರ್ತಕ್ಕಂಥ ನನ್ನ ಇಡೀ ಅಣ್ಣ ತಮ್ಮದಿರಿಗೆ, ಬಂಧು ಬಳಗ, ಎಲ್ಲ ಸ್ನೇಹಿತ ಬಾಂಧವರಿಗೂ ನಾನು ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದರಲ್ಲೂ ಕೆಲವರಂತೂ ವಾಯ್ಸ್ ಮೆಸೇಜ್ ಮಾಡಿ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡಿ ಕಳಿಸಿದ್ರಿ. ನನ್ನ ಕ್ಲೋಸ್ ಫ್ರೆಂಡ್ಗಳು, ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಹೆಸರು ಲಿಸ್ಟು ಸ್ವಲ್ಪ ಜಾಸ್ತಿನೇ ಇದೆ, ಅದರಿಂದ ಎಲ್ಲರದು ಹೇಳೋಕ್ಕಾಗ್ತಿಲ್ಲ. ನಾನು ಈ ವರ್ಷ ಮಾಡ್ಕೊಂಡಿರೋ ಥರ ಬರ್ತಡೇನ ನಾನು ಯಾವ ವರ್ಷವೂ ಮಾಡ್ಕೊಂಡಿರಲಿಲ್ಲ. ಬಟ್ ಒಂದು ಡಿಫ್ರೆಂಟಾಗಿ ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ತುಂಬ ಅಂದರೆ ತುಂಬ ಜನ, ನೂರಾರು ಜನ ನನಗೆ ವಿಶ್ ಮಾಡಿದ್ದೀರಾ, ನನ್ನ ಬರ್ತಡೇ ವಿಶಸ್ ತಿಳಿಸಿದ್ದೀರಾ. ನಾನು ನಿಮಗೆ ಸದಾಕಾಲ ಋಣಿಯಾಗಿರ್ತೀನಿ.
ನನ್ನೇ ಕರ್ದಿಲ್ಲ.
ಹೆಣ್ಮಗು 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 ಸರಿ, ಲೇಡೀಸ್ ಟೀ ಶರ್ಟ್ ಹಾಕ್ಬಿಡೋರಲ್ಲ, ಹೆಂಗೆ ಇದು ಕತೆ?
ಬರ್ಡೇ.
ನಿಮ್ಮ ಅಪ್ಪನಿಗೆ ಹೇಳ್ತಾರದಲ್ಲಿ ನೋಡಿ, ಅಪ್ಪ ಎಲ್ಲ ಕೇಕ್ ತಿನ್ನಿಸ್ತಾನೆ, ನಿನ್ಗೆ ತಿನ್ನಿಸ್ತಿಲ್ಲ.
ಕಬಡ್ಡಿ ಬೇರೆ ಒಳ್ಳೆ.
ನೋಡಿ, ನಿನ್ಗೇನೋ ತಂದ್ಕೊಡಲ್ಲ ನಿಮ್ಮ ಅಪ್ಪ, ತಂದ್ಕೊಡ್ತಾವಲ್ಲ.
ಅಣ್ಣ, ಒಂದ್ರಲ್ಲಿ ಹತ್ತಿರುತ್ತೆ. ಏ, ಓದ್ತಿದ್ರೆ ಕಣ ವಿಡಿಯೋ ಅದ್ರ ಪಾಡಿಗೆ.
ಎಲ್ಲಾರ್ಗೆ ಹೋಯ್ತಾನೆ ಆಯ್ತು, ಅಲ್ಲಿ ಅಲ್ಲೇ ಒಂದು ತಗೊಳಕ್ ಹೇಳ್ತೀನಿ.
ಏ, ವಾರ.
ನಿನ್ಗೆ ಬೇಕರಿ ಇಡಿಸ್ಬೇಕಣ ಮಚ್ಚಿ, ನಿಂಗೊಂದು ನಿಮ್ಮ ಅಮ್ಮನ್ಗೆ ಹೇಳಿ.
ಅಲ್ಲ ಕಣೋ, ನೀನು ಕೇಕ್ ಇಷ್ಟ, ನೀನು ತಿಂದಿಲ್ವಲ್ಲ ಮಚ್ಚ? ಏಯ್, ನೀನು ಓಡ್ತಾ ಇದೀಯ. ಓ ಸರಿ ಕೊಡು ನೀನು. ಕ್ಯಾಮ್ರಾ ಫೋನ್ ಮಾಡೋದು ಬರಲ್ವೇ?
ಐಫೋನ್ ಯೂಸ್ ಮಾಡಕ್ ಬರಲ್ಲ.
ಹಂಗೆ ಟರ್ನ್ ಮಾಡಿ ಮುಖ ಕಡೆ. ಮತ್ತೆ ಅವ್ರು ನೋಡಿ, ಅವ್ರನ್ನ ಸ್ವಲ್ಪ ಝೂಮ್ ಮಾಡಿ, ಅವ್ರನ್ನ ಝೂಮ್ ಮಾಡಿ, ಅವ್ರನ್ನ ಈ ಕಡೆ ಕಡೆ ಮಕ್ಕಳನ್ನ ಇಟ್ಕೊಳತ್ತ.
ಇಲ್ಲಿ ನೋಡಿ, ಇದೈತೆ 3 ವ್ಯೂಸ್ ಹಾಕ್ಬಿಡಿ ಅಂತ.
ಚಂದ
ಓ ನೋಡಿ, ಇಟ್ಕೊಂಡಿದ್ದೀನಿ ನಿಮಗೆ.
ಅವರೇ ಬರ್ತಾರಲ್ಲ.
ಏನಾಯ್ತು?
ಒಂದ್ ಕಡೆ ಸೈಡ್.
ಅಜ್ಜಿ ಹೇಳು ಚೆನ್ನಾಗಿ ಬರೀರಿ ಅಂತ.
ಅಲ್ಲಿ.
ಅಜ್ಜಿ ಚೆನ್ನಾಗಿ ಬರ್ರಿ ಅಂತ ಎಲ್ಲ ಗೀಚ್ ಬಿಡ್ತಾರೆ ಆಮೇಲೆ.
ಏನಿಲ್ಲ, ಹೇಳ್ತೀನಿ ಇರು.
ಅಜ್ಜಿ ಚೀತಾ
ಹ್ಞೂ,
ಮಿಸ್ ಮಾಡ್ಬಿಟ್ಟೈತೆ.
ರೆಡ್.
ಇರು ಇರು ಇರು.
ಇನ್ನೊಂದು ಇನ್ನೊಂದು. ಜಿ, ಅಲ್ಲೋಗಿ ನಿಂತ್ಕೊಂಡು.
ಓಡಾಡಲಿ ಸುಮ್ಮನೆ ತಿಂದಿಲ್ವ ಕೇಕು? ನಾವಾರೇ ತಿಂದಿಲ್ಲ.
ಹೋಯ್ತು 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 ಹೋಯ್ತು.
ಎಲ್ಲ ಎಷ್ಟನೇ ಕ್ಲಾಸ್ ಈಗ ಇರೋರು? ನೀವು ನೆಕ್ಸ್ಟ್ ಕಾಲೇಜಾ? ಕಾಲೇಜ್ಗೆ ಹೋಗ್ತಾರೆ? ಇವರೆಲ್ಲ ಇನ್ನೂ ಚಿಕ್ಕ ಚಿಕ್ಕವರಲ್ಲ. ಇವ್ರು ಸ್ಕೂಲೆಲ್ಲ ಎಲ್ಲಿ ಹೋಗ್ತಾರೆ? ಇಲ್ಲೇ ಪಕ್ಕದ ಇದು ಒಂದು ಅದೇ ಬಾಲ್ಯ. ಸಿರಿ ಸಿರಿ ಸಿರಿ, ಇಲ್ಲಿ ಎಲ್ಲರೂ ಮಾತಾಡ್ತಾರೆ.
ಹೇಳು. ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು. ಪಪ್ಪಿ ಕೊಡ್ತಿದ್ದಾಳೆ, ನೀನ್ ತುಂಬಾ ಇಷ್ಟ ಆಗಿದೆ ಅವಳಿಗೆ. ಸಾರಿ, ಎಷ್ಟು ತರಗತಿ ಮತ್ತೆ ನಿಮ್ಮ ಹೆಸರು ಎಲ್ಲ ಹೇಳ್ಬೇಕು. ನನ್ನ ಬಗ್ಗೆ ನಾನು ಫಸ್ಟ್ ಹೇಳ ಇಲ್ಲ ನೀವು ಫಸ್ಟ್ ಹೇಳ್ಕೊಂತೀರಾ? ನಾನು ಹೇಳ. ನಾನು ಸಂಚಾರಿ ಸುನಿಲ್ ಅಂತ. ನಾನು ಒಬ್ಬ ಬ್ಲಾಗರ್, ಅಂದ್ರೆ ಯೂಟ್ಯೂಬ್ ಮಾಡ್ತಿರ್ತೀನಿ, ಅರ್ಥ ಆಯ್ತಾ? ಸಂಚಾರಿ ಸುನಿಲ್ ಅಂತ ನನ್ನ ಹೆಸರು. ನಂದು ಬೈಕ್ ತುಂಬಾ ಇಂಟ್ರೆಸ್ಟ್ ಜಾಸ್ತಿ, ಅಂದ್ರೆ ಬೈಕಲ್ಲಿ ಊರೂರು ಸುತ್ತೋದು, ಅರ್ಥ ಆಯ್ತಾ ನಿಮ್ಗೆ? ಹೊರಗಡೆ ಎಲ್ಲ ಹೋಗೋದು. ಇವರೆಲ್ಲ ನಮ್ಮ ಪಾರ್ಟ್ನರ್ಸ್, ಇವರು ಪವನ್ ಅಂತ ಇವರೆಲ್ಲ ಇದ್ರಲ್ಲ, ಮತ್ತೆ ಶಶಾಂಕ್ ಅಂತ ಇವರೊಬ್ರು. ಇವ್ರು ಮತ್ತೆ ಇವರು ಬಡ ಮಕ್ಳಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ, ಬುಕ್ಸ್ ಎಲ್ಲ ಕೊಡೋದು ಆ ಥರದ್ದೆಲ್ಲ ಇವರು ಮಾಡ್ತಾರೆ. ನೆಕ್ಸ್ಟ್ ಇಂದ ನಾನು ಇವ್ರ ಜೊತೆ ಸೇರ್ಕೊಂಡು ಜೊತೆ ಸ್ಟಾರ್ಟ್ ಮಾಡ್ತಿದೀವಿ ಇನ್ ಮುಂದೆ. Then ಇವರು ಮಹೇಶ್ ಅಂತ ನನ್ನ ಆಪ್ತ ಮಿತ್ರ, ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ನನ್ನ ಜೊತೆ ಇರೋದು. ಮತ್ತೆ ನಿಮ್ಮಿಂದ ಇನ್ನೊಬ್ರು ಇದಾರಲ್ಲ, ಪ್ರೀತು ಗೌಡ ಅಂತ, ಈ ವಿಡಿಯೋ ಮಾಡ್ತಿದಾರೆ ಪ್ರೀತು ಗೌಡ, ಅವರು ನನ್ನ ಜೊತೆ ರೈಡಿಗೆ ಬರ್ತಾರೆ. ಅಂದ್ರೆ ಬೈಕ್ ರೈಡಿಗೆ. ನಾವೆಲ್ಲ ನನ್ನ ಫ್ಯಾಷನ್ ಏನಂದ್ರೆ ಬೈಕ್ ರೈಡ್ ಮಾಡೋದು, ಅಂದ್ರೆ ಬೇರೆ ದೂರ ದೂರಿಗೆಲ್ಲ ಬೈಕ್ ಟ್ರಾವೆಲಿಂಗ್ ಮಾಡ್ತಿರ್ತೀನಿ ನಾನು ಅವಾಗ. ಅಂದ್ರೆ ನೀವು ನೋಡಿರ್ತೀರಿ, ಯೂಟ್ಯೂಬ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬೇರೆ ಊರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಿರ್ತಾರಲ್ವಾ, ಬೇರೆ ಊರ್ ಜಾಗ ಎಲ್ಲ ತೋರಿಸ್ತಿರ್ತಾರಲ್ವಾ, ಆ ತರ ನನ್ನ ಕೆಲಸ ನಾನು ಮಾಡೋದು. ನನ್ನ ಕ್ಯಾಮ್ರಾ ಎಲ್ಲ ಹಾಕೊಂಡು ಹೆಲ್ಮೆಟ್ ಅಲ್ಲಿ ತೋರಿಸ್ತಿರ್ತೀನಿ. ಇವರು ಮತ್ತೆ ಇವರು ನಾವು ಮೂರ್ ಜನ ಈ ತರ. Then ಈಗ ನಂದು ಇಷ್ಟೇ, ನಾನು ಬ್ಲಾಗ್ ಮಾಡ್ತಿರ್ತೀನಿ, ಅಲ್ಲಿ ಊರಿಗೆ ಹೋಗ್ತಿರ್ತೀನಿ, ನಂದು ಇಷ್ಟೇ. ಇವತ್ತು ನನ್ನ ಬರ್ತಡೇ ಇತ್ತು, ಅದಕ್ಕೋಸ್ಕರ ನಾನು ಒಬ್ಬನೇ ಮಾಡ್ಕೊಳ್ಳೋದು ಬೇಡ ಅಂತ ನಿಮ್ ಜೊತೆ ಮಾಡ್ಕೊಳ್ಳೋಣ ಅಂತ ಬಂದೆ. ಸ್ವಲ್ಪ ಜನ ಜಾಸ್ತಿ ಇರ್ತಾರ ಅನ್ಕೊಂಡೆ, ಸಮ್ಮರ್ ಇರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದೀರಾ. Then okay, ಬೇಜಾರೇನಿಲ್ಲ, ನಿಮ್ ಜೊತೆ ಮಾಡಿದೀನಿ ಅಂತ ಖುಷಿ ನನ್ಗಿದೆ, ಅದೊಂದಷ್ಟೇ. ಓಕೆ, ನಿಮ್ಮ ಹೆಸರು? Thank you. ನಿಮ್ನೆಲ್ಲ ನೋಡಿದ್ ನಂಗೆ ತುಂಬಾ ಖುಷಿ ಆಯ್ತು. ಸುಮ್ಮನೆ ಹಾಗೆ ಒಂದು ಗೆಟ್ ಟುಗೆದರ್ ಇರ್ಲಿ ಅಂತ ಅಂದ್ಬಿಟ್ಟು ಎಲ್ಲರ ಜೊತೆ ಇದ್ ಮಾಡ್ಕೊಳ್ಳೋಣ ಒಂದು ಖುಷಿಯಾಗಿ ಅಂತ ಬಂದಿದ್ದು. ಎಲ್ಲಾರ್ಗು ಏನಾದ್ರು ಮನ್ಸಿಗೆ ಬೇಜಾರಾಯ್ತಾ? ಯಾರಿಗೇನ್ ಬೇಜಾರಿಲ್ಲ ತಾನೆ ನಾವು ಬಂದಿರೋದ್ರಿಂದ? ಈಗ ಬರ್ತೀರನ ನಮ್ಮ ಹುಡುಗರ್ದು ಯಾರ್ಯಾರ್ದು ಫ್ರೆಂಡ್ಸ್ ಬರ್ತಾರೆ ಆದ್ರೂ ನಾನು ಇಲ್ಲಿ ಕರ್ಕೊಂಡ್ ಬರ್ತೀನಿ. Then ಆದ್ರೆ ನಿಮ್ಮ ಹತ್ರ ಪರ್ಮಿಷನ್ ತಗೊಂಡು ಒಂದಿನ ಔಟಿಂಗ್ ಕರ್ಕೊಂಡು ಹೋಗೋ ಪ್ಲಾನ್ ಮಾಡೋಣ ಅಂತ ನನ್ನ ತಲೆಗೆ ಈಗ ಬರ್ತಿದೆ. ನಿಮ್ಮ ಇವ್ರು ಕಳ್ಸಿದ್ರೆ ಅರ್ಥ ಆಯ್ತಾ? ಕಳಿಸ್ತಾರ? ಅಲ್ಲ, ನಾನ್ ರೆಸ್ಪಾನ್ಸಿಬಲ್ ತಗೊಂಡು ನಿಮ್ಮೆಲ್ಲ ಒಂದಿನ ಔಟಿಂಗ್ ಕರ್ಕೊಂಡು ಹೋಗ್ತೀನಿ ಸದ್ಯದಲ್ಲೇ. ಆದ್ರೆ ನೋಡೋಣ, ನನ್ಗೆ ಭರವಸೆ ಕೊಡಲ್ಲ, ಆದ್ರೆ ಗ್ಯಾರಂಟಿ ಮಾಡ್ತೀನಿ ಈ ಕೆಲ್ಸನ. ಸರಿ, ನಾವಿಲ್ಲಿ ನೋಡ್ಬೋದು ಹಾಗಾದ್ರೆ. ಓಕೆ.
ಸಿಗುವ. ತುಂಬ ಧನ್ಯವಾದ ನಾನು ಬರ್ತಡೇಲಿ ಜಾಯ್ನ್ ಆಗಿದ್ದಕ್ಕೆ. ನಮಗೊಂದು ನಮಸ್ಕಾರ ಇರಲಿ. ಸಿಗುವ ಸಾ ಬರ್ನಾ? ಹ್ಞೂ, ಹೊರಡ್ತೀವಿ, ಟೈಮ್ ಆಯಿತು. ಅದೆಲ್ಲ ಸ್ವಲ್ಪ ಡಿಸ್ಪೋಸ್ ಮಾಡಬೇಕು, ಅದಕ್ಕೋಸ್ಕರ. ಹಾಂ, ಡಿಸ್ಪೋಸ್ ಬಿಸಾಕೋದು. ಅದೇ ಈಗ ಆಟೋದಲ್ಲಿರೋ ಬಿಸಾಕ್ಬೇಕಲ್ಲಪ್ಪ. ಏ ನಿನ್ನೆಲ್ಲ ಅವ್ರನ್ನ ಅಲ್ಲಿ ಹೋದವ್ರನ್ನ. ಹ್ಞೂ, ಹುಷಾರು ಹುಷಾರು, ನಿಧಾನಕತ್ತು. ಬರ್ಲಾ ಪ್ರೀತು, ಹುಷಾರು.